ಎಲ್ಲರಿಗೂ ನಮಸ್ಕಾರ. ನಮ್ಮ ಪಂಚಾಮೃತ ಸುಗಮ ಸಂಗೀತ ಅಕಾಡೆಮಿಯ ತಿಂಗಳ ನಿರಂತರ ಕಾರ್ಯಕ್ರಮ ಇಂಚರ ನೂರ ಇಪ್ಪತ್ನಾಲ್ಕು ಮತ್ತು ಭಗವದ್ಗೀತೆ ಕನ್ನಡ ಕವಿಗಳು ಕಂಡಂತೆ ಬಿಂದು ಹದಿನೇಳಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಮ್ಮ ಅಕಾಡೆಮಿಯ ಗೌರವಾಧ್ಯಕ್ಷರು, ಧಾರ್ಮಿಕ ಚಿಂತಕರು ಆದ ಎಂ ಚಂದ್ರಶೇಖರ್ ಅವರು ಆಗಮಿಸಿದ್ದಾರೆ. ಅವರು ವೇದಿಕೆಗೆ ಬರಬೇಕು. ಬಾಲ ಪ್ರತಿಭೆ ಹಾಗೂ ಇಂದಿನ ಕಾರ್ಯಕ್ರಮದಲ್ಲಿ ಭಗವದ್ಗೀತೆಯ ಶ್ಲೋಕ ಶ್ಲೋಕ ಪಠಣ ಮಾಡಲು ಆಗಮಿಸಿರುವ ಅಕ್ಷಯ್ ಎಂ ಭಾರದ್ವಾಜ್ ಅವರು ಆಗಮಿಸಿದ್ದಾರೆ. ಅವರಿಗೆ ಆತ್ಮೀಯವಾದ ಸ್ವಾಗತ. ಶ್ಲೋಕಾರ್ಥವನ್ನು ನೀಡಲು ಆಗಮಿಸಿರುವಂತ ನವ್ಯಾ ಪಿ ಅವರಿಗೆ ನಮ್ಮ ಆತ್ಮೀಯವಾದ ಸ್ವಾಗತ. ಹಿರಿಯ ಗಣತಿಗಳು ಜಿ ಎಸ್ ನಾರಾಯಣ ಅವರು ಆಗಮಿಸಿದ್ದಾರೆ. ಅವರಿಗೆ ಎಲ್ಲರ ಎಲ್ಲರಿಗೂ
ಕೂತ್ಬಿಟ್ರೆ
ತುಂಬಾ ಸಂತೋಷ ಆಯ್ತು. ಉಪನ್ಯಾಸಕರು, ಕವಿ, ನಿರೂಪಕ ಹಾಗೂ ಇಂದಿನ ಕಾರ್ಯಕ್ರಮದಲ್ಲಿ ಭಗವದ್ಗೀತೆ ಬಗ್ಗೆ ವಿವರಣೆ ನೀಡಲು ಆಗಮಿಸಿರುವ ಶ್ರೀಯುತ ಬಾರ ವಿಜಯಕುಮಾರ್ ಅವರು ಅವರಿಗೆ ಆತ್ಮೀಯವಾದ ಸ್ವಾಗತ. ಅಂತರ್ಜಾಲ ಪ್ರಚಾರಕರು, enantheeri ಖ್ಯಾತಿಯ ಶ್ರೀಕಂಠ ಬಾಳಗಂಜಿ ಅವರಿಗೆ ನಮ್ಮ ಆತ್ಮೀಯವಾದ ಸ್ವಾಗತ. ಸಾಕಷ್ಟು ಜನ ಕವಿ ಕವಿಯತ್ರಿಯರು ಆಗಮಿಸಿದ್ದಾರೆ. ಅವರೆಲ್ಲರಿಗೂ ಕೋಟಿರುದ್ರ ಸಮಿತಿಯ ಎಲ್ಲ ಸದಸ್ಯರಿಗೂ ನಮ್ಮ ಆತ್ಮೀಯವಾದ ಸ್ವಾಗತ. ಹಾಗೂ ಇಂದಿನ ಕಾರ್ಯಕ್ರಮದಲ್ಲಿ ಗಾಯನ ಕಾರ್ಯಕ್ರಮ ನೀಡಲು ಆಗಮಿಸಿದಂತ ವಾಸುಕಿ ಶಶಿಧರ್ ಅವರಿಗೆ ನಮ್ಮ ಆತ್ಮೀಯವಾದ ಸ್ವಾಗತ. ಸ್ವಾಗತ. ಚೆನ್ನೈನ ಕನ್ನಡ ಸಂಘದ ಸ್ಥಾಪಕ ಸದಸ್ಯರು, ಕವಿಗಳು ಹಾಗೂ ನಮ್ಮ ಸಂಸ್ಥೆಯ ಸಹಕಾರ್ಯದರ್ಶಿ ಜಿ ಮಹೇಶ್ ರವರ ತಂದೆಯವರ ಹಾಗೂ ಸಾಂಸ್ಕೃತಿಕ ಮತ್ತು ಧಾರ್ಮಿಕ ಪೋಷಕರಾಗಿದ್ದ ಎಚ್ ಆರ್ ಗಂಗಾಧರ್ ಅವರು ಇತ್ತೀಚೆಗೆ ನಮ್ಮ ನಗಲಿದ್ದಾರೆ. ಅವರಿಗೂ ಮತ್ತೆ ನಾಟಕ, ಕವನ ಸಂಕಲನ, ಶೈಕ್ಷಣಿಕ ಗ್ರಂಥ, ಮಕ್ಕಳ ಸಾಹಿತ್ಯ ಹೀಗೆ ತೊಂಬತ್ತಕ್ಕೂ ಹೆಚ್ಚು ಕೃತಿಗಳನ್ನು ಸಾಹಿತ್ಯ ಲೋಕಕ್ಕೆ ಕೊಡುಗೆ ನೀಡಿದ ಕವಿ ಕವಿತಾ ಕೃಷ್ಣ ಅವರು ನಮ್ಮನ್ನು ಇತ್ತೀಚೆಗೆ ಅಗಲಿದ್ದಾರೆ. ಅವರಿಗೆ ಇಬ್ಬರಿಗೂ ಸಹ ಒಂದು ನಿಮಿಷದ ಮೌನಾಚರಣೆ. ದಯವಿಟ್ಟು ಎಲ್ಲರೂ ನಿಂತ್ಕೋಬೇಕು. ಧನ್ಯವಾದಗಳು. ಈಗ ಎಲ್ಲ ಗಣ್ಯರಿಂದ ದೀಪ ಪ್ರಜ್ವಲನೆ.
ಹೊಸಬರು ಬಂದಿರೋ.
ಅದಕ್ಕೆ ಅದಕ್ಕೆ ಅವ್ರ ಮುಖ ತೋರಿಸಿ ಫೋಟೋ ತೆಗಿತಾ ಇದ್ದಾರೆ ನೋಡಿ.
ಹಾ, ಹೌದು, ಆಯ್ತು. ಈ ಕಡೆ ತಿರ್ಕೊಳ್ಳೋ ಮಗು.
ಹಾ, ಆಯ್ತು.
ಹಾ ಹಾ.
ದೀಪ ಪ್ರಜ್ವಲನೆ ಮಾಡಿ ಶುಭ ಹಾರೈಸಿದ ಎಲ್ಲ ಗಣ್ಯರಿಗೆ ನಮ್ಮ ಅಭಿನಂದನೆಗಳು, ವಂದನೆಗಳು. ಈಗ ಕವಿತಾ ಕೃಷ್ಣ ರಚನೆಯ ಮಾಧವರಾವ್ ಸಂಗೀತ ಸಂಯೋಜನೆಯ ಒಂದು ಗೀತೆ ಯಾವ ಕೊಳಲ ಗಾನ ಗಾಯತ್ರಿ ಕೇಶವ.
ಒಂದು ಗೀತ ನಮನ.
ಕವಿತಾ ಕೃಷ್ಣ ಅವರು ನನಗೆ ಎಂಟನೇ ಕ್ಲಾಸಿಂದ ಟೀಚರ್ ಆಗಿದ್ರು. ಮತ್ತೆ ನನ್ನ ಇದನ್ನ ನೋಡಿ ಅವರು ತುಂಬಾ ಎನ್ಕರೇಜ್ ಮಾಡ್ತಾ ಇದ್ರು, ಎಲ್ಲಾ ಕಾಂಪಿಟೇಷನ್ಸ್ಗೂ ಕರ್ಕೊಂಡು ಹೋಗ್ತಿದ್ರು. ತುಂಬಾ ಎನ್ಕರೇಜ್ ಮಾಡಿ ಕೆಲವು ಹಾಡುಗಳನ್ನ ಹೇಳ್ಕೊಟ್ಟ ಮಾಸ್ಟರ್ ಅವರು. ಯಾವ ಕೊಳಲ ಗಾನ ಕೇಳಿ ಓಡಿ ಬಂದೆನೋ, ಯಾವ ಕೊಳಲ ಗಾನ ಕೇಳಿ ಓಡಿ ಬಂದೆನೋ, ಯಾವ ಮಧುರ ರಾಗ ಕೇಳಿ ಮಾರು ಹೋದೆನೋ ಕೃಷ್ಣ, ಯಾವ ಕೊಳಲ ಗಾನ ಕೇಳಿ ಓಡಿ ಬಂದೆನೋ. ಮನೆಯಿಲ್ಲ ಮಾರಿಲ್ಲ ಬಾಳಲ್ಲಿ ಬೆಳಗಿಲ್ಲ, ಮನೆಯಿಲ್ಲ ಮಾರಿಲ್ಲ ಬಾಳಲ್ಲಿ ಬೆಳಗಿಲ್ಲ, ನಿನ ಮಧುರ ನೆನಪಿನಲಿ ಉಸಿರೆಳೆಯುತ್ತಿಹೆನಲ್ಲ, ಮೀನಂತೆ ಬಳಲಾಡಿ ನೀರನಾರೆಸಿಹೆನು, ಜೇನು ಹೊಳೆ ನೀನಾಗೆ ನಿನ್ನಲ್ಲೇ ಮುಳುಗುವೆನು ಕೃಷ್ಣ, ಯಾವ ಕೊಳಲ ಗಾನ ಕೇಳಿ ಓಡಿ ಬಂದೆನು. ಬಾಳೆಂಬ ರಥದಲ್ಲಿ ಇರುವೆರಡು ಚಕ್ರಗಳು, ಬಾಳೆಂಬ ರಥದಲ್ಲಿ ಇರುವೆರಡು ಚಕ್ರಗಳು, ನಾನೊಂದು ನೀನೊಂದು ಎಂದು ನಾರೀತಿಹೇನು, ಚಂದ್ರ ತಾರಳಿರಲು ತಾರೆಗಳು ಇರಲೇನು, ಹುಲು ಮನುಜರಿರಲೇನು, ನಿನ್ನ ಹೊರತು ಬೇಡೇನು ಕೃಷ್ಣ, ಯಾವ ಕೊಳಲ ಗಾನ ಕೇಳಿ ಓಡಿ ಬಂದೇನೋ, ಯಾವ ಮಧುರ ರಾಗ ಕೇಳಿ ಮಾರು ಹೋದೆನೋ ಕೃಷ್ಣ, ಯಾವ ಕೊಳಲ ಗಾನ ಕೇಳಿ ಓಡಿ ಬಂದೇನೋ, ಓಡಿ ಬಂದೇನೋ, ಓಡಿ ಬಂದೇನೋ.
ನಮ್ಮ ಹಿರಿಯ ಕವಿಗಳಾದಂಥ ಎಸ್ ವಿ ಪರಮೇಶ್ವರ ಭಟ್ಟ, ಪಂಜೆ ಮಂಗೇಶ್ವರಾಯರು ಮತ್ತು ಎಂ ಗೋಪಾಲಕೃಷ್ಣ ಅಡಿಗ ಅವರ ಜನ್ಮ ಮಾಸ ಈ ಮಂತು. ಆ ದೃಷ್ಟಿಯಲ್ಲಿ ಇಬ್ಬರು ಕವಿಗಳ ಒಂದು ಗೀತ ಗಾಯನ ನಮ್ಮ ಅಕಾಡೆಮಿ ವಿದ್ಯಾರ್ಥಿಗಳಿಂದ. ಧನ್ಯವಾದ.
ಇಲ್ಲಿ ಮುಗಿಲ ತೊಟ್ಟಿಲಲ್ಲಿ ಮಲಗಿರುವ ಚಂದಿರನ ಗಾಳಿ ಜೋಗುಳ ಹಾಡಿ ತೂಗುತ್ತಿತ್ತು ತೂಗುತ್ತಿತ್ತು. ತಿಳಿ ಮುಗಿಲ ತೊಟ್ಟಿಲಲ್ಲಿ ಮಲಗಿರುವ ಚಂದಿರನ ಗಾಳಿ ಜೋಗುಳ ಹಾಡಿ ತೂಗುತ್ತಿತ್ತು ತೂಗುತ್ತಿತ್ತು. ಗರಿ ಮುದುರಿ ಮಲಗಿದ್ದ ಹಕ್ಕಿ ಗೂಡುಗಳಲ್ಲಿ ಇರುಳು ಹೊಂಗನ ಸೂಡಿ ಸಾಗುತ್ತಿತ್ತು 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 ಸಾಗುತ್ತಿತ್ತು. ಮುಗುಳಿರುವ ಹೊದರಿನಲ್ಲಿ ನರುಗಂಪಿನು ದರದಲ್ಲಿ ಜೇನು ಗನಸಿನ ಹಾಡು ಕೇಳುತ್ತಿತ್ತು ಕೇಳುತ್ತಿತ್ತು. ಮುಗುಳಿರುವ ಹೊದರಿನಲ್ಲಿ ನರುಗಂಪಿನು ದರದಲ್ಲಿ ಜೇನು ಗನಸಿನ ಹಾಡು ಕೇಳ ಗೀತೆಯನ್ನು ಹೇಳುತ್ತಿತ್ತು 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 ಹೇಳುತ್ತಿತ್ತು. ತಿಳಿ ಮುಗಿಲ ತೊಟ್ಟಿಲಲ್ಲಿ ಮಲಗಿರುವ ಚಂದಿರನ ಗಾಳಿ ಜೋಗುಳ ಹಾಡಿ ತೂಗುತ್ತಿತ್ತು ತೂಗುತ್ತಿತ್ತು. ಬರುವ ಮುಂದಿನ ದಿನದ ನವನವೋದಯಕ್ಕಾಗಿ ಪ್ರಕೃತಿ ತಪವಿರುವಂತೆ ತೋರುತ್ತಿತ್ತು ತೋರುತ್ತಿತ್ತು. ಬರುವ ಮುಂದಿನ ದಿನದ ನವನವೋದಯಕ್ಕಾಗಿ ಪ್ರಕೃತಿ ತಪವಿರುವಂತೆ ತೋರುತ್ತಿತ್ತು ತೋರುತ್ತಿತ್ತು. ಶಾಂತ ರೀತಿಯುಳಿರುಳು
ಮೆಲ್ಲ ಮೆಲ್ಲನೆ ಉರುಳಿ ನಾಡಿನ ಶುಭೋದಯವ ಸಾರುತ್ತಿತ್ತು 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 ಸಾರುತ್ತಿತ್ತು. ತಿಳಿಮುಗಿಲ ತೊಟ್ಟಿಲಲ್ಲಿ ಮಲಗಿರುವ ಚಂದಿರನ ಗಾಳಿ ಜೋಗುಳ ಹಾಡಿ ತೂಗುತ್ತಿತ್ತು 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 ತೂಗುತ್ತಿತ್ತು.
ಎಲ್ಲ ವಿದ್ಯಾರ್ಥಿಗಳಿಗೆ ವಂದನೆಗಳು. ನಮ್ಮ ಇಂದಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಎರಡು ಗೀತೆಗಳನ್ನು ಹಾಡಿದಂತ ವಾಸುಕಿ ಶಶಿಧರ್ ಅವರಿಗೆ ಧನ್ಯವಾದಗಳು. ಅವರಿಗೆ ಶ್ರೀಮತಿ ಅರುಣಾ ಅವರು ಬಂದು ನೆನಪಿನ ಕಾಣಿಕೆ ಕೊಡಬೇಕು. ಬನ್ನಿ ಬನ್ನಿ ಮೇಡಮ್. ಶ್ಲೋಕ ಪಠಣ ಮಾಡಿದಂತ ಅಕ್ಷಯ್ ಭಾರದ್ವಾಜ್ ಅವರಿಗೆ ಧನ್ಯವಾದಗಳು. ಅವರಿಗೆ ಶಂಕರ್ ಅವರು ಬಂದು ನೆನಪಿನ ಕಾಣಿಕೆ. ಶ್ಲೋಕಾರ್ಥವನ್ನು ಹೇಳಿದಂತ ನವ್ಯಾಪ್ರಿಯ ಅವರಿಗೆ ಧನ್ಯವಾದಗಳು. ಅವರಿಗೆ ಜ್ಯೋತಿ ಅವರು ಬಂದು ಗಮಕ ವಾಚನ ಮಾಡಿದಂತ ಜಿ ಎಸ್ ನಾರಾಯಣ ಅವರಿಗೆ ನಮ್ಮ ಧನ್ಯವಾದಗಳು. ರಾಮಚಂದ್ರ ಅವರು ವಿವರಣೆ ನೀಡಿದಂತ ಬಾರ ವಿಜಯಕುಮಾರ್ ಅವರಿಗೆ ನಮ್ಮ ಧನ್ಯವಾದಗಳು. ಅವರಿಗೆ ಗಂಗಾಪ್ರಸಾದ್ ಅವರು ನೆನಪಿನ ಕಾಣಿಕೆ. ಅಂತರ್ಜಾಲ ಪ್ರಚಾರಕರಾದಂತ ವೆಂಕಟ ಬಾಳಗಂಜಿ ಅವರಿಗೆ ಧನ್ಯವಾದಗಳು. ಅವರು ಅವರಿಗೆ ಕೃಷ್ಣಮೂರ್ತಿ ಅವರು ಬಂದು ನಮ್ಮ ಸಂಸ್ಥೆಯ ಗೌರವಾಧ್ಯಕ್ಷರಾದಂಥ ಎಂ ಚಂದ್ರಶೇಖರ್ ಅವರಿಗೆ ಧನ್ಯವಾದಗಳು. ಹಾಗೂ ಎಲ್ಲರಿಗೂ ನಮ್ಮ ಧನ್ಯವಾದಗಳು. ಅವರಿಗೆ ನಾನೇ ಫೋಟೋಗ್ರಾಫರ್. ಮುಂದಿನ ತಿಂಗಳು ಎಲ್ಲಾ ಕಲಾ ಬಂಧುಗಳಿಗೆ ನಮ್ಮ ಹೃತ್ಪೂರ್ವಕವಾದ ಧನ್ಯವಾದಗಳು. ಆ ಈಗ ನಮ್ಮ ಸಂಸ್ಥೆಯ ವಿದ್ಯಾರ್ಥಿನಿ ಶ್ರೀಲತಾ ಅವರು ವೇದಿಕೆ ಬರಬೇಕು. ಅವರು ಇತ್ತೀಚೆಗಷ್ಟೇ ತಮ್ಮ ನಲವತ್ತೆರಡನೇ ವರ್ಷದ ವಿವಾಹ ವಾರ್ಷಿಕೋತ್ಸವ ಕಂಪ್ಲೀಟ್ ಮಾಡ್ಕೊಂಡಿದ್ದಾರೆ. ಅವರಿಗೆ ಎಲ್ಲ ವಿದ್ಯಾರ್ಥಿಗಳಿಂದ ಒಂದು ನೆನಪಿನ ಕಾಣಿಕೆ. ಎಲ್ಲ ವಿದ್ಯಾರ್ಥಿಗಳೆಲ್ಲ ಬನ್ನಿ ಕೊಡಿ.
ನೀವು ಸ್ವಲ್ಪ ಆ ಕಡೆ
ಹೆಣ್ಮಕ್ಳೇ ಕೊಡ್ಬೇಕು.
Thank you. ಒಂದು ಲಘು ಉಪಹಾರ ಇದೆ, ದಯವಿಟ್ಟು ಎಲ್ಲ ಸ್ವೀಕರಿಸಬೇಕು.
ಯಾರಿಗೆ.